ಸ್ನೇಹಿತರೆ ನಮಸ್ಕಾರ. ನಾನು ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದಿದ್ದ ಕಾರಣ ಏನಪ್ಪ ಅಂದ್ರೆ, ನಮ್ಮ ಫ್ರೆಂಡು ಹಿಂಗೆ ಒಂದು ಸಾವಿರ ರೂಪಾಯಿ ಕಳ್ಕೊಂಡಾನೆ. ಯಾವ ಥರಪ್ಪ ಅಂದರೆ, Phonepe Fake Phonepe ಮಾಡವ್ರೆ. ಫೋನ್ಪೇ ಯಾವ ಥರ ಮಾಡವ್ರೆ, ಏನೇ ಸುದ್ದಿ ಅವ್ರ ಬಾಯಿನ ಕೇಳ ಕೇಳಕತ್ರಿ. ಯಾಕಪ್ಪ ಅಂದ್ರೆ ಒಂದು ಜೊಮ್ಯಾಟೊ ಹುಡುಗ ಅಂದರೆ ಬೆಳಗ್ಗೆ ಹಿಡಿದು ಕಷ್ಟಪಟ್ಟು ದುಡ್ಡು ಗೊಳೆ ಮಾಡ್ಬೇಕಂದ್ರೆ ಒಂದು ಸಾವಿರ ಕಷ್ಟಪಟ್ಟು ದುಡಿಬೇಕಾದ್ರೆ ಒಂದು ನೈಟ್ ಪೂರ್ತಿ ಡ್ಯೂಟಿ ಮಾಡಬೇಕು ಬೆಳಗ್ಗೆ ಹಿಡಿದು ಅಂತ ಒಂದು ಇಲ್ಲಿ ಬೆಂಗಳೂರಲ್ಲಿ ತುಂಬ ಮೋಸ ಆಗ್ತೈತಿ. ಅದಕ್ಕಾಗಿ ನಮ್ಮ ಫ್ರೆಂಡ್ದು ಹೋಗೈತಿ. ನೀವು ಕೂಡ ಮೋಸ ಹೋಗಬೇಡಿ. ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಿ ಪ್ರತಿಯೊಬ್ಬರು ಶೇರ್ ಮಾಡಲೇಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ನಮ್ಮ ಫ್ರೆಂಡ್ ಇಲ್ಲೇ ಅವರೇ, ಅವರು ತುಂಬ ಹತ್ತು ಬಿಟ್ಟರು ಆವಾಗಲೇ. ಒಂದು ಸಾವಿರ ರೂಪಾಯಿ ಅಂದರೆ ಸುಮ್ಮನೆ ಅಲ್ಲ, ಒನ್ ಡೇ ಮಾಡ್ದು ಅದರಲ್ಲೇ ಪೆಟ್ರೋಲ್ ತೆಗಿಬೇಕು, ಊಟ ತೆಗಿಬೇಕು, ಆ ಥರ ಅವರೇ. ಬ್ರೋ ಬನ್ನಿ, ಏನೇನೈತೆ ಹೇಳಿ ಬನ್ನಿ. ಅವರು ಅವರು ನಾವು ಡೈಲಿ ಕೆಲಸ ಮಾಡ್ತೀವಿ. ಇವರೇ ನಮ್ಮ ಫ್ರೆಂಡು. ಬ್ರೋ ಏನೇನಾಯ್ತು ಹೇಳಿ.
ಸ್ಟಾರ್ಟಿಂಗ್ ಅವ್ರು ಬಂದರು.
ಹಾಂ, ಒಂಚೂರು ಜೋರಾಗಿ ಹೇಳಿ.
ಸ್ಟಾರ್ಟಿಂಗ್ ಬಂದ್ಬಿಟ್ಟು ಬ್ರೋ ಕ್ಯಾಶ್ ಕೊ ಫೋನ್ಪೇ ಮಾಡ್ತೀನಿ ಕ್ಯಾಶ್ ಕೊಡ್ತೀರಾ ಅಂತ ಕೇಳಿದ್ರು.
ಹಾಂ ಹಾಂ ಹೌದು.
ಹೌದು, ನನ್ನ ಹತ್ರ ಇದೆ, ನಾನು ಇವಾಗ ಡೆಪಾಸಿಟ್ ಮಾಡಬೇಕು ಸ್ವಿಗ್ಗಿಗೆ, ಮಾಡಿಲ್ಲ ಅಂದರೆ ನಂದು ಡ್ಯೂಟಿ ಆಫ್ ಆಗುತ್ತೆ.
ಹಾಂ, ಡಿಪಾಸಿಟ್ ಮಾಡ್ಬೇಕು. ಹಾಂ ಹಾಂ, ಡ್ಯೂಟಿ ಆಫ್ ಆಗತ್ತೆ, ನೀವು ಅಮೌಂಟ್ ಕೊಟ್ಟಿರಿ.
ಅಮೌಂಟ್ ಕೊಟ್ಟೆ, ನಂಬರ್ ಹೇಳಿದೆ, ಹೆಸರು ಕರೆಕ್ಟಾಗಿ ಬಂತು.
ಹಾಂ, ನಿಮ್ಮ ನಿಮ್ಮ ಹೆಸ್ರು ಕೂಡ ಬತ್ತು ಅದರಲ್ಲಿ.
ಆಮೇಲೆ ಪ ನನ್ನ ಹೆಸರು ಕೂಡ ಬಂತು, ತೋರಿಸಿದ್ರು, ಸಕ್ಸಸ್ ಆಗಿರೋದು ಕೂಡ ತೋರಿಸಿದ್ರು.
ಹಾಂ ಹಾಂ ಹಾಂ, ಸಕ್ಸಸ್ ಆಯಿತು. ಹಾಂ ಹಾಂ
ಹಾಂ, ಆಮೇಲೆ ಫೋ ಮೆಸೇಜ್ ನೋಡಿದೆ, ಬ್ಯಾಲೆನ್ಸ್ ಚೆಕ್ ಮಾಡಿದೆ, ಬ್ಯಾಲೆನ್ಸ್ ಬಂದಿಲ್ಲ.
ಹಾಂ ಮ
ತಿರ್ಗಾ ಅವರು ಕೂಗಿದ್ರು ನಿಲ್ಲೇ ಇಲ್ಲ, ಹಂಗೆ ಹೋಗ್ಬಿಟ್ರು ಅವರು. ಮುಂದೆ ಅವ್ರು ನಾವು ಎಷ್ಟೇ ಕೂಗಿದ್ರು ನಿಲ್ಲಿಲ್ಲ. ಗಾಡಿ ಎಲ್ಲ ಚೇಸ್ ಮಾಡಿದ್ವಿ, ಆದರೂ ನಿಲ್ಲಿಲ್ಲ ಅವರು.
ಹಾಂ ಹಾಂ
ಕೂಗಿದ್ರು ನಿಲ್ಲಿಲ್ಲ, ಗಾಡಿ ಚೇಸ್ ಮಾಡಿದ್ರು ಸಿಗಲಿಲ್ಲ.
ಹಾಂ ಹಾಂ ಹಾಂ,
ಒಂದು ಕಾರ್ ಅಡ್ಡ ಬಂತು, ಕಾರ್ ಇನ್ನೇನು ಆಕ್ಸಿಡೆಂಟ್ ಆಗೋದೇ ಸದ್ಯ ಬಚಾವಾದ್ವಿ.
ನಿಮ್ಗೆ ಕೂಡ ಆಕ್ಸಿಡೆಂಟ್ ಆಗ್ತಿತ್ತು, ಆ ಥರ ಸ್ಪೀಡ್ ಹೊಂಟವ್ರೆ ಅವರು.
ನಾನು ಚೇಸ್ ಮಾಡಿದೆ, ಒಂಚೂರು ಕಾರ್ ಅಡ್ಡ ಬಂತು, ಇಲ್ಲಾಂದರೆ ನಮಗೂ ದುಡ್ಡು ಹೋಗಿದ್ದಲ್ಲದೆ ತಿರ್ಗಾ ಆಕ್ಸಿಡೆಂಟ್ ಆಗಿರೋದು.
ಹಾಂ,
ಕೂಗಿದ್ರು ನಿಲ್ಲಿಲ್ಲ, ಏನು ಮಾಡಿಲ್ಲ, ಹಂಗೆ ಹೋಗ್ಬಿಟ್ರು ಅವರು.
ಬರೋಬರ್. ಹಾಂ, ಹೋಗೋದ್ರು ಹಂಗೆ ಹೋಗ್ಬಿಟ್ರು.
ಹಾಗೆ ಹೋಗ್ಬಿಟ್ರು ಅವರು.
ಅಮೌಂಟು ಕೂಡ ಬಂದಿಲ್ಲ.
ಅಮೌಂಟು ಕೂಡ ಬಂದಿಲ್ಲ.
ಒನ್ ಒನ್ ಡೇದು ಪೂರ್ತಿ ವೇಸ್ಟು ನಿಮಗೆ.
ಒನ್ ಡೇ ಪೂರ್ತಿ ವೇಸ್ಟು. ಒಂದು ಹನ್ನೆರಡು ಗಂಟೆಯಿಂದ ನೈಟು ಒಂದು ಗಂಟೆವರೆಗೂ ಮಾಡಿದ್ದೆ
ಹಾಂ, ಹನ್ನೆರಡು ಗಂಟೆಯಿಂದ ಒಂದು ಸಾವಿರ ಮಾಡಿದಿರಿ.
ಮಾಡಿದ್ದೆ ಎಲ್ಲ ವೇಸ್ಟ್ ಆವತ್ತು. ಇದು ಇವತ್ತಿನ ದುಡ್ಡೆಲ್ಲ ಇಲ್ಲಿ ಅವರೇ ದೆಮ್ಕೊಂಡು ಹೋಗ್ಬಿಟ್ರು.
ಹಾಂ, ಅಂಥ ಸುಳೆ ಮಕ್ಳಿಗೆ ಏನು ಹೇಳ್ತೀರಾ ನೀವು?
ಅಂತ ಸೂಳೆ ಮಕ್ಳಿಗೆ ಏನು ಹೇಳೋದು, ಯಾರೇ ಬಂದರು ಯಾರೂ ಫೋನ್ಪೇಯಿಂದ ಪರಿಚಯ ಇರೋದ್ರ ಹತ್ರ ಯಾರೂ ಫೋನ್ಪೇ ಮಾಡಬೇಡಿ, ಕ್ಯಾಶ್ ಕೊಡಬೇಡಿ, ಇಷ್ಟೇ.
ಹಾಂ, ಮತ್ತು ಎಲ್ಲ ಸ್ವಿಗ್ಗಿ ಬಾಯ್ಸ್ಗೆ ಏನು ಹೇಳ್ತೀರಾ ಇದು ವಿಡಿಯೋ ಬಗ್ಗೆ?
ಯಾರೇ ನೈಟೇ ಆಗಲಿ ಡೇನೇ ಆಗಲಿ ಯಾರಾದರೂ ಫೋನ್ಪೇ ಕ್ಯಾಶ್ ಫೋನ್ಪೇ ಮಾಡ್ತೀನಿ ಕ್ಯಾಶ್ ಕೊಡಿ ಅಂದರೆ ಯಾರೂ ಕೊಡೋಕೆ ಹೋಗಬೇಡಿ.
ಹಾಂ
ಕೊಟ್ಟು ನಾನು ಇವಾಗ ಮೋಸ ಹೋಗಿದ್ದೀನಿ. ಸಾವಿರ ರೂಪಾಯಿ ಒಂದಿನದ್ದು ಒಂದಿನದ್ದು ಡೈಲಿ ಒಂದಿನದ್ದು ಪೇಮೆಂಟ್ ಹೋಯ್ತು ನಂದು.
ಹಾಂ ಹಾಂ
ಯಾರೂ ಕೊಡೋಕೆ ಹೋಗಬೇಡಿ, ಅಷ್ಟೇ.
ಹಾಂ, ಹೇಳು. ಹಾಂ ಹೇಳು.
ಆದಷ್ಟು ಯಾರೇ ಶೇ ನಿಮ್ಮ ಫ್ರೆಂಡ್ಗಳು ಯಾರು ನೋಡ್ತಾ ಇದ್ದರೆ ಶೇರ್ ಮಾಡಿ, ನೀವು ಯಾರೂ ಮೋಸ ಹೋಗಬೇಡಿ.
ಹಾಂ
ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ.
ಹಾಂ, ಬ್ರೋ, ಈ ಥರ ಆಗ್ತೈತೆ. ಇದೇ ಇವ್ರಿಗೆ ಐತಲ್ಲ, ಸುಮಾರು ಜನಕ್ಕೂ ಮೊದಲು ಒಂದಿಷ್ಟು ವಿಡಿಯೋಗಳು ನೋಡಿದ್ದೀನಿ ನಾನು. ಸಿಕ್ಕಾಪಟ್ಟೆ ಜನಕ್ಕೆ ಈ ಥರ ಮೋಸ ಕೂಡ ಆಗೈತೆ. ಯಾರ್ಯಾರು ನೋಡ್ತಾ ಇದ್ದೀರ ಪ್ರತಿಯೊಬ್ಬರು ಶೇರ್ ಮಾಡಿ. ನಮ್ಮಂಥವ್ರು ಹೊಟ್ಟೆ ದುಡಿತಾ ಹಗಲು ರಾತ್ರಿ ದುಡ್ದಿರ್ತೀವಿ. ಮತ್ತು ಏನೂ ಇಲ್ಲ, ಬಂದ ತಕ್ಷಣ ಒಂದು ಕ್ಯಾಶ್ ಬೇಕೈತೆ ಬ್ರೋ, ಕ್ಯಾಶ್ ಇದ್ದರೆ ಕ್ಯಾಶ್ ಮಾಡಿ ಫೋನ್ಪೇ ಮಾಡ್ತೀನಿ ಅಂತಾರೆ. ಫೇಕ್ ಇರುತ್ತೆ ಅದು ಫೋನ್ಪೇ ಅದು.
ಯಾರು ಮಾಡಕ್ಕೆ ಹೋಗಬೇಡಿ, ಮೋಸ ಹೋಗಬೇಡಿ.
ಹಾಂ
ಒಂದಿನ ಪೇಮೆಂಟೇ ಹೋಯ್ತೆ ನಮ್ಮದು, ಕಷ್ಟಪಟ್ಟು ದುಡ್ದಿರೋ ದುಡ್ಡು.
ಹಾಂ ಆವಾಗಲೇ ನೋಡ್ತಾ ಇದ್ದೆ, ಅವರು ಅಳ್ತಾ ಇದ್ರು. ಏನು ಮಾಡೋಕ್ಕಾಗಲ್ಲ ಬ್ರೋ, ಈ ಸದ ಈ ಥರ ಆಗ್ತೈತೆ ಅಂದರೆ ನಮ್ಮ ಹಣೆ ಬರನ ಅಷ್ಟೇ, ನಾವು ಕಷ್ಟಪಟ್ಟು ದುಡಿಯೋದು, ಅವ್ರು ದಬ್ಕೊಂಡು ಹೋಗೋದು, ಈ ಥರ ಆಗ್ತೈತೆ. ಪ್ರತಿಯೊಬ್ಬರು ಈ ವಿಡಿಯೋನ ಕೇರ್ಲೆಸ್ ಆಗಿ ಯಾರು ತಗೋಬೇಡಿ. ಪಾಪ ಅವ್ರು ಕಷ್ಟಪಟ್ಟವ್ರೆ, ನಮ್ಮದು ಒಂದೊಂದು ಟೈಮ್ ಆಗಿರುತ್ತೆ. ಪ್ರತಿಯೊಬ್ಬರು ಶೇರ್ ಮಾಡಿ. ಮತ್ತು ಈ ಥರ ಮಾಡ್ಬೋದು. ಜಾಸ್ತಿ ಹೋಗಿ ನಿಮಗೆ ಡೈರೆಕ್ಟಾಗಿ ಎ ಟಿ ಎಮ್ಮಲ್ಲಿ ನೀವು ಡಿಪಾಸಿಟ್ ಮಾಡಿ, ಬ್ಯಾಂಕಲ್ಲಿ ಹೋಗಿ ಡಿಪಾಸಿಟ್ ಮಾಡಿ, ಆ ಥರ ಈ ಥರ ಎಲ್ಲಿ ಕೊಟ್ಟು ಮೋಸ ಹೋಗಬೇಡಿ.
ಪರಿಚಯ ಇರೋರು ಬಿಟ್ಟು ಬೇರೆಯವ್ರ ಹತ್ರ ಯಾರ ಹತ್ರನೂ ಫೋನ್ಪೇ ಮಾಡಬೇಡಿ, ಮಾಡಿಸ್ಕೋಕ್ಕೂ ಹೋಗಬೇಡಿ.
ಹಾಂ ಅಷ್ಟೇ. ಈ ವಿಡಿಯೋ ಇಲ್ಲಿಗೆ ಶೇರ್ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಬೇಜಾರಾಯಿತು ಅವರು ಮಾತು ಕೇಳಿ. ಹಿಂಗೆ ಅವರು ಯಾರು ಅಲ್ಲ, ನಮ್ಮ ಪರಿಚಯ ಇರೋರೆ. ಈ ಥರ ಆಯ್ತು ಆಯ್ತು ನಮ್ಮವ್ರಿಗೆ ಹಿಂಗಾಯ್ತು ಅಂದರೆ ತುಂಬ ಬೇಜಾರಾಗುತ್ತೆ. ದಯವಿಟ್ಟು ಅಂಥವ್ರಿಗೆ ನೋಡಿ ಕಷ್ಟಪಟ್ಟಿದ್ದು ಈ ಥರ ಕಷ್ಟಪಟ್ಟಿದ್ದು ಈ ಥರ ದುಡ್ಡು ವೇಸ್ಟ್ ಆದರೆ ಒಂದು ಒಂದು ಹೊತ್ತು ಊಟಕ್ಕೆ ಸುತ್ತ ಪೂರ್ತಿ ನಾವು ಅದು ಕಷ್ಟಪಡ್ತೀವಿ, ಊಟ ಮಾಡದೆ ಕೂಡ ಕೆಲಸ ಮಾಡ್ತಾ ಇರ್ತೀವಿ. ಹಿಂಗೆ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ ಬ್ರೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೆ ಶೇರ್ ಮಾಡಿ ಅಷ್ಟೇ.